ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಮದುವೆ ಸಡಗರ ಸಂಭ್ರಮದ ಸಿದ್ಧತೆ ಎಲ್ಲವೂ ಕೂಡ ನಡೀತಾ ಇರ್ತದೆ. ಅಜಿತ್, ಭೂಮಿ, ಸಂಗೀತ ಅವರು ಮುಖ್ಯಸ್ಥಿಕೆಯಲ್ಲೇನೆ ಎಲ್ಲ ಸಿದ್ಧತೆನೂ ಕೂಡ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಪಾಪ ಪೂರ್ಣಿಮಾಗೆ ಗಂಡ ತೀರ್ಕೊಂಡಿರ್ತಾರೆ, ಆಗ್ತಾನೆ ಸ್ವಲ್ಪ ದಿನ ಆಗಿರುತ್ತೆ. ಜೊತೆಗೆ ಮಗ ಮಾಧವ್ ಅವ್ರ ಮಗ ಶಿವನು ಕೂಡ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡೆ ಮನೆ ಮಗನಾಗಿ ನಡ್ಕೋತಾ ಇರ್ತಾರೆ. ಜವಳಿ ತೆಗಿಯೋಣ ಅಂತ ಹೇಳಿ ಮನೆಗೆ ಜವಳಿಯನ್ನ ತರಿಸ್ಬಿಟ್ಟು ನೋಡ್ತಾ ಇರ್ತಾರೆ. ನೋಡ್ಬೇಕಾದ್ರೆ ಪಲ್ಲವಿ ಬೇಸರ ಮಾಡ್ಕೊಳ್ತಾಳೆ. ಹ್ಮ್ ನಮ್ಮಮ್ಮನೂ ಕೂಡ ನಮ್ಮ ಅಪ್ಪ ಅಮ್ಮ ಇಷ್ಟೇ ಮಟ್ಟಕ್ಕೆ ಜವಳಿ ಎಲ್ಲ ತೆಗೆದು ಗ್ರ್ಯಾಂಡ್ ಆಗಿ ಮದ್ವೆ ಮಾಡ್ಕೊಟ್ರು, ಆದ್ರೆ ನನಗೆ ಈ ತರ ಅನ್ಯಾಯ ಆಗ್ಬಿಡ್ತು ಅಂತಿದ್ದಾಗೇನೆ ದಿಢೀರಂತ ಪ್ರತ್ಯಕ್ಷ ಆಗ್ತಾರೆ ಇಂದ್ರಾಣಿ ಮತ್ತೆ ಇಂದ್ರಾಣಿ ಮಗ. ಇಲ್ಲಿ ಏನಂದ್ರೆ ಶ್ರವಣ್ ಕೂಡ ಬಂದಿರ್ತಾರೆ. ಆ ಸಂದರ್ಭ ಜವಳಿ ತೆಗೆಯೋ ಸಂದರ್ಭದಲ್ಲಿ ಶ್ರವಣ್ ಇರ್ತಾರೆ, ಅಜಿತ್ ಇರ್ತಾರೆ, ಎಲ್ಲ ಇರ್ತಾರೆ. ಯಾಕೆಂದ್ರೆ ಪೊಲೀಸ್ ಆಫೀಸರ್ಸ್ಗಳಲ್ವಾ, ಹಾಗಾಗಿ ಇಲ್ಲಿ ಇಂದ್ರಾಣಿ ಮತ್ತೆ ಇಂದ್ರಾಣಿ ಮಗ, ಪಲ್ಲವಿ ನೀನು ನಮ್ಮನೆಗ್ ಬರ್ಲಿಲ್ಲ ಅಂತ ಅಂದ್ರೆ ನಾನು ಪೆಟ್ರೋಲ್ ಸುರ್ಕೊಂಡು ಇಲ್ಲೇ ಜೀವ ಬಿಟ್ಬಿಡ್ತೀವಿ ಅಂತ ಹೇಳಿ ಆತ್ಮಹತ್ಯೆ ಬೆದರಿಕೆ ಹಾಕ್ತಾರೆ. ಬೆದರಿಕೆ ಹಾಕ್ತಿದ್ದಾಗೇನೆ ಪಲ್ಲವಿ ತಕ್ಷಣನೇ ತಗೊಂಡೋಗಿ ಇಬ್ರು ಮೈ ಮೇಲೂ ಸುರಿದ್ಬಿಟ್ಟು, ನಿಮ್ಮನೆ ದೀಪ ಬೆಳಗೋಗ್ ಬಂದಂತ ನಾನು ಇವತ್ತು ನಿಮ್ಮನ್ನೇ ಬೆಂಕಿ ಹಾಕಿ ಸುಟ್ಟುಬಿಟ್ಟು ಅತ್ತೆನ ಕೊಂದಂತ ಸೊಸೆ ಅಂತ ನನ್ ಪಟ್ಟ ಉತ್ಸ್ಕೊಂಡ್ರು ಪರವಾಗಿಲ್ಲ, ಮಾತ್ರ ಇವತ್ತು ಬಿಡೋದಿಲ್ಲ ಅಂತ. ಯಾಕೆಂದ್ರೆ ಅಷ್ಟ್ರ ಮಟ್ಟಿಗೆ ಹರಾಸ್ ಮಾಡ್ತಾ ಇರ್ತಾರೆ. ಅಮ್ಮ ಮಗ ಅಂತೂ ವಿಪರೀತ. ಅದ್ರಲ್ಲೂ ಕೂಡ ಆ ಇಂದ್ರಾಣಿ ಪಲ್ಲವಿ ಗಂಡ ಅಂತೂ ಮೊದಲನೇದೇ ಮದ್ವೆ ಮೊದಲನೇ ದಿನ ಚಿತ್ರಹಿಂಸೆ ಕೊಟ್ಟಿರ್ತಾನೆ. ಏನು ಬಾಟ್ಲು ತಗೊಂಡು ಅದ್ರಲ್ಲಿ ಒಡೆಯೋಕೆಲ್ಲ ಹೋಗಿರ್ತಾನೆ ಪಾಪ. ಅದ್ರಲ್ಲಿ ಮೈನೆಲ್ಲ ಗಾಯ ಮಾಡ್ಕೊಂಡು ಮನೆ ಬಿಟ್ಟು ಓಡ್ ಬಂದಿರ್ತಾಳೆ ಪಾಪ. ಆ ಸಂದರ್ಭದಲ್ಲಿ ಅಷ್ಟ್ರ ಮಟ್ಟಿಗೆ ಇವತ್ತಿನ ಸಂದರ್ಭದಲ್ಲಿ ಏನೆಲ್ಲ ಶ್ರೀಮಂತರ ಮನೇಲಿ ನಡೀತದೋ ಆ ಮಟ್ಟಕ್ಕೆ ಕಿರುಕುಳ ಅನುಭವಿಸ್ ಬಂದಿರ್ತಾಳೆ ಪಾಪ. ಇಲ್ಲೆಲ್ಲ ರಾಮಣ್ಣ ಮನೆಯವರೆಲ್ಲರೂ ಕೂಡ ಸಂಭ್ರಮದಿಂದ ಆಚರಿಸ್ತಾ ಇರ್ತಾರೆ. ಅರ್ಶಿನ ಶಾಸ್ತ್ರ ಬೇರೆ, ಅರ್ಶಿನ ಶಾಸ್ತ್ರಕ್ಕೂ ಕೂಡ ಎಲ್ಲ ಸಿದ್ಧತೆಗಳನ್ನ ಮಾಡ್ತಾ ಇರ್ತಾರೆ. ಭೂಮಿ ಮತ್ತೆ ಪಲ್ಲವಿ ಹಾಗೆ ಮಾತಾಡ್ತಾ ಮಾತಾಡ್ತಾ ಮಾ ಭೂಮಿ ಪಲ್ಲವಿನ ಕೇಳ್ತಾರೆ, ಏ ನಿನ್ಗೆ ಆ ಇವರು ಪದ್ಮತಿ ಹೇಗೆ ಪರವಾಗಿಲ್ವಾ ಅಂತ ಕೇಳಿದಾಗ ಪಲ್ಲವಿ ಹೌದು ಪರವಾಗಿಲ್ಲ, ಮನೆಯವ್ರೆಲ್ರೂ ಪರವಾಗಿಲ್ವಲ್ಲ. ಆ ಅದಕ್ಕೆ ಭೂಮಿ ಹೇಳ್ತಾಳೆ, ನೀವು ಸರಿಯಾಗಿ ತಿಳ್ಕೊಂಡಿಲ್ಲ, ಅಜಿತ್ ಬರ್ತಾರೆ ಅಷ್ಟೇ, ಏನ್ ನಿನ್ ಕಿತಾಪತಿ ಇಲ್ಲೂನುವೆ ಎಮೆಂಟ್ಲು ಸುಮ್ನಿರು, ಆ ಅವ್ರಿಗೆ ಗೊತ್ತಿಲ್ಲದೆ ಇರುತ್ತಾ, ಮನೆಯವ್ರು ಅಂದ್ಮೇಲೆ ಎಲ್ಲವನ್ನೂ ತಿಳ್ಕೊಂಡಿರ್ತಾರೆ, ಸುಮ್ನೆ ಇರು ಅಂತ ಹೇಳಿ ಅಜಿತ್ ಹೇಳ್ತಾರೆ. ಅಲ್ಲ ಸಾಹೇಬ್ರೆ ನೀವು ಸುಮ್ಮನಿರಿ ಸ್ವಲ್ಪ, ನಿಮಗ್ ಗೊತ್ತಿಲ್ಲ ಅಂತ ಹೇಳಿ ಭೂಮಿ ಬಾಯಿ ಮುಚ್ಚಿಸ್ತಾಳೆ. ಬಾಯಿ ಮುಚ್ಚಿಸ್ಬಿಟ್ಟು ಅಷ್ಟೇ ಕೇಳ್ತಾಳೆ ಮತ್ತೆ ಪಲ್ಲವಿನ, ಅಲ್ಲ ಪಲ್ಲವಿ ನಾನು ಯಾಕೆ ಕೇಳ್ತಾ ಇದೀನಿ ಅಂದ್ರೆ ಟೀ ಕೊಡಕ್ಕೆ ಅಂತ ಹೋಗಿದ್ದೆ ಮಾಡಿಮೇಕೆ. ಟೀ ಕೊಡಕ್ ಹೋದಾಗ ಆಕೆ ವರ್ತನೆನೇ ಒಂಥರ ಇತ್ತು, ಜೊತೆಗೆ ಇಲ್ಲಿ ಇನ್ವಿಟೇಷನ್ಸ್ ಇದೆಯಲ್ಲ ಆ ಇನ್ವಿಟೇಷನ್ಸ್ ಎಲ್ಲ ಅಲ್ಲಿತ್ತು ಗೊತ್ತಾ ನಿನಗೆ, ಯಾವ ಇನ್ವಿಟೇಷನ್ಸ್ ಅಂತ ಪಲ್ಲವಿ ಕೇಳ್ತಾಳೆ.
ಇನ್ವಿಟೇಷನ್ಸ್ ಅಂತ ಅಂದ್ರೆ ಮದ್ವೆ ಇನ್ವಿಟೇಷನ್ಸ್, ಲಗ್ನ ಪತ್ರಿಕೆ ನಾವು ಅವತ್ತು ನಮ್ಮ ಅತ್ತೆ ಓದ್ಲಿಲ್ವಾ, ಅತ್ತೆ ಓದಿದಾಗ ಗಂಡಿನ ಅಪ್ಪನ ಹೆಸರು ದಿವಂಗತ ಅಂತ ಓದ್ಬಿಟ್ಟು ಬೇಜಾರ್ ಮಾಡ್ಕೊಂಡ್ರು ನೋಡು, ಆದ್ರೆ ಹಂಗಿರ್ಲಿಲ್ಲ ನೋಡು ಇಲ್ಲಿ ಇನ್ವಿಟೇಷನ್ ಇದೆ ಅಂತ ಹೇಳಿ ನೋಡು ತೋರಿಸ್ತಾಳೆ. ತೋರಿಸ್ದಾಗ ಪಲ್ಲವಿಗ್ ಶಾಕ್ ಆಗುತ್ತೆ, ಹೌದೇ ಇದು ಶಿವು ಅವರು ಪ್ರಿಂಟ್ ಮಾಡಿಸಿದ್ದೆ ಇನ್ವಿಟೇಷನ್ ಸರಿನೇ ಇದೆಯಲ್ಲ, ಮತ್ತೆ ಅದೇನ್ ದಿವಂಗತ ಅಂತ, ಅದೇ ಮತ್ತೆ ಹೇಳಿದ್ದು ಪಲ್ಲವಿ, ಅದೆಲ್ಲ ಅಲ್ಲಿದೆ ಅಂತ ಅಂತ ಹೇಳ್ತಾಳೆ. ಇಲ್ಲಿ ಅಜಿತ್ ಭೂಮಿ ಇಬ್ರು ಕೂಡ ಆ ಏನು ಒಬ್ರಿಗೊಬ್ರು ತಮಾಷೆ ಮಾಡ್ಕೊಳ್ತಾ ಇರ್ತಾರೆ. ಆ ನೋಡಿದ್ಯಾ ಆ ಹೆಂಗಿದೆ ಅರಶಿನ ಶಾಸ್ತ್ರ ಎಲ್ಲ ಅಂತಾಳ. ಹೌದೌದು ಬಿಡಿ, ನೀವು ನೋಡ್ಕೊಳ್ಳಿ ಚೆನ್ನಾಗಿ ಅಂತ ಹೇಳಿ ಭೂಮಿ ಅಂತಾಳೆ. ಅಂದ್ರೆ ಇಲ್ಲಿ ಟೀ ಕೊಟ್ಟಿದ್ದು ಅಲ್ಲಿ ನಡೆದಿರೋದು ಇನ್ವಿಟೇಷನ್ ಇರೋದೆಲ್ಲ ಹೇಳ್ಬಿಡ್ತಾಳಲ್ಲ ಪಲ್ಲವಿಗೆ. ಸರಿ ಪಲ್ಲವಿ ಇವಳು ಈ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾಳೆ. ಅದಕ್ಕೆ ಭೂಮಿ ಹೇಳ್ತಾಳೆ, ನೀವು ಕಾಲೇಜ್ನಲ್ಲಿ ಪಾಠ ಮಾಡೋಂತ ಶಿಕ್ಷಕಿ ಎಷ್ಟೇ ಆದ್ರೂ ಕೂಡ ನಿಮ್ಗೆ ಕೆಲವೊಂದು ಸನ್ನಿವೇಶಗಳು ಹೇಗೆ ಏನು ಅನ್ನೋದು ಪಾಠ ಮಾಡ್ಬೇಕಾದ್ರೆ ವಿವರಿಸಿರ್ತೀರಲ್ವಾ, ಜ್ಞಾಪಿಸ್ಕೊಳ್ಳಿ ಅಂದಾಗ ಪಲ್ಲವಿ ಏನು ಏನದು ಫ್ಯಾನ್ಸಿ ಡ್ರೆಸ್ಸಾ, ಅದಕ್ಕೆ ಬಂತ ಹಾ ಹೌದು, ಅದ್ರಲ್ಲಿ ಒಂದನ್ನ ದೇವಿ ವೇಷ ನಾನು ಹಾಕ್ತೀನಿ, ಹಾಕಿ ಮುಂದಕ್ಕೆ ಏನೇನ್ ಮಾಡ್ಬೇಕು ಅಂತ ಎಲ್ಲ ಹೇಳ್ಕೊಡ್ತಾಳೆ. ಹೇಳ್ಕೊಂಡು ಅಷ್ಟೊಂದು ಅಜಿತ್ ಬರ್ತಾರೆ. ಅಜಿತ್ ಬಂದ್ಬಿಟ್ಟು ಅಜಿತ್ ಇದ್ದು ಏನದು ಮತ್ತೆ ಏನು ಕಿತಾಪತಿ ಮಾಡ್ತಾರಂಗಿದೀಯಾ, ಅಷ್ಟರಲ್ಲಿ ಭೂಮಿ ಸನ್ನೆ ಮಾಡ್ಬಿಡ್ತಾಳೆ ಪಲ್ಲವಿಗೆ. ಮೊದ್ಲೇ ಹೇಳಿರ್ತಾಳೆ ಯಾವ್ದೇ ಕಾರಣಕ್ಕೂ ಅಜಿತ್ ಸಾಹೇಬ್ರಿಗೆ ಗೊತ್ತಾಗ್ಬಾರ್ದು, ಗೊತ್ತಾಗ್ಬಿಟ್ರು ಅಂತೂ ಮುಗ್ದೆ ಹೋಯ್ತು, ನೇಣ್ ಹಾಕ್ಬಿಡ್ತಾರೆ ಇಲ್ಲಿ ಈ ಅಮ್ಮನ್ನ ಅಂತ ಹೇಳಿ. ಅದಕ್ಕೆ ಪಲ್ಲವಿ ಆದ್ರೂ ಭೂಮಿ ಎಲ್ರಿಗೂ ತಿಳಿಸೋದ್ ಮೇಲಲ್ವಾ, ಇಲ್ಲ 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 ಸುಮ್ನಿರಿ. ಅಷ್ಟ್ರಲ್ಲಿ ಅಜಿತ್ ಬಂದು ಕೇಳ್ತಾನೆ, ಏನದು ಹೇಳು, ಏನು ಪರವಾಗಿಲ್ಲ ಹೇಳು ಅಂತ ಅಂದಾಗ ಭೂಮಿ ಏನಿಲ್ಲ ಸಾಹೇಬ್ರೆ, ಆ ನಂದು ಪಲ್ಲವಿದು ಏನೋ ಮಾತಿತ್ತು, ಮಾತಾಡ್ತಾ ಇದ್ದು ಗೊತ್ತಾ ಅಂತ ಹೇಳಿ ಹೇಳ್ತಾರೆ. ಆದ್ರೂ ಬಿಡೋದಿಲ್ಲ, ಬಾಯಿ ಬಿಡಿಸ್ತಾಳೆ. ಏನಿಲ್ಲ ಅಲ್ಲಿ ಆ ಎಮ್ಮ ಅದೇ ಪದ್ಮಕ್ಕ ಅವರು ಎಷ್ಟು ಕೆಟ್ಟವ್ರು ಗೊತ್ತಾ ಸಾಹೇಬ್ರೆ, ಇನ್ವಿಟೇಷನ್ ಅವತ್ತು ನಮ್ಮ ಅತ್ತೆ ಓದಿದ್ರಲ್ಲ, ಅತ್ತೆ ಓದಾಗ ದಿವಂಗತ ಅಂತ ಇತ್ತಲ್ವಾ ಅವ್ರ ಬೀಗ್ರ ಹೆಸರು, ಪೂರ್ಣಿಮಾ ಆಂಟಿ ಬೀಗ್ರ ಹೆಸರು, ಅದನ್ನ ಚೆನ್ನಾಗೇ ಇದೆ ಇನ್ವಿಟೇಷನ್ ಅಲ್ಲಿ, ಏನೂ ಆಗಿಲ್ಲ, ಅದಕ್ಕೆ ನಾವು ಆ ಎಮ್ಮನಿಗೆ ಸರಿಯಾಗಿ ಬುದ್ಧಿ ಕಲ್ಸ್ಬೇಕು ಅಂತ ಮಾತಾಡ್ತಾ ಇದೀವಿ. ಅದಕ್ಕೆ ಅಜಿತ್ತು ಆಯ್ತು ಮಾಡಿ ಮಾಡಿ, ಇದ್ರಲ್ಲಿ ನಂದು ಕೂಡ ಪಾತ್ರ ಇದೆ, ಆಗ್ಬೋದಾ ಆಯ್ತು ಅಂತ ಹೇಳಿ ಮೂರ್ ಜನನು ಕೂಡ ಒಪ್ಪಂದ ಮಾಡ್ಕೊಳ್ತಾರೆ. ಸರಿ ಭೂಮಿ ಮಲಗಿರ್ತಾಳೆ. ಮಲಗಿದ್ರೆ ಅಜಿತ್ತು ಹಾಗೆ ಮಲಗಿರ್ತಾರೆ. ಆ ಮಲಗಿದ್ರೆ ಭೂಮಿ ಅಷ್ಟೊತ್ತಿಗಾಗ್ಲೇ ಈ ವೇಷ ಎಲ್ಲ ಹಾಕೊಂಡು ಅವಳಿಗೆ ಎದುರಿಸಿರ್ತಾಳೆ. ಎಲ್ಲ ಈ ಮೂರ್ ಜನನು ಯಾವಾಗ ಮಾತಾಡ್ಕೊಳ್ತಾರೋ ಮಾತಾಡ್ಕೊಂಡ್ ಪ್ರಕಾರನೇ ಆಕೆಗೆ ಎದುರಿಸಿರ್ತಾಳೆ. ಆ ಎದುರಿಸಿದಾಗ ಅದಕ್ಕಿಂತ ಮುಂಚಿತವಾಗಿ ಡ್ರೆಸ್ ಮಾಡ್ಕೊಂಡಿರ್ತಾಳಲ್ಲ, ಚೆನ್ನಾಗಿ ಮೇಕಪ್ ಮಾಡ್ಕೊಂಡು ಸೀರೆ ಎಲ್ಲ ದೇವಿ ತರನೇ, ಅದನ್ನ ನೋಡ್ಬಿಟ್ಟು ಅಜಿತ್ತು ಏನಿದು ಮೊಳೆ ಅಣ್ಣಮ್ಮೆ ಎದ್ ಬಂದಂಗೈತೆ ಅಂತ ಅಂತಾರೆ ಅಜಿತ್. ಆಮೇಲೆ ನೋಡ್ಬಿಟ್ಟು ಅವಳು ಹಲ್ ಬಿಡ್ತಾಳೆ, ಸರಿ ಸರಿ ಮಾಡಿ ಮಾಡಿ ಅಂತ ಹೇಳಿ ಪ್ರೋತ್ಸಾಹಿಸ್ತ ಪಾಪ. ಎಲ್ಲ ಮುಗಿಯುತ್ತೆ, ರಾತ್ರಿ ಎಲ್ರು ಮಲಗಿರ್ತಾರೆ. ಹಂಗೇನೆ ಅಜಿತ್ ಭೂಮಿ ಮಲಗ್ದಾಗ ಭೂಮಿ ಏನ್ ಖುಷಿಯಾಗಿ ಕನ್ಸ್ ಕಾಣ್ತಾ ಇದ್ದಾಳೆ. ಆ ಕನ್ಸಲ್ಲಿ ಕಾಳಿಕಾದೇವಿ ರೂಪದಲ್ಲಿ ಇವಳೆ ಬಂದ್ಬಿಟ್ಟಿದ್ದಾಳೆ. ಅಜಿತ್ತು ಮಂಡಿಯೂರಿ ಅವಳು ಮುಂದ್ ಕೂತಿದ್ದಾನೆ. ಕೂತಿ ನಾಲ್ಗೆ ತೆಗಿ ಭಕ್ತ ಅಂತ ಹೇಳಿ ನಾಲ್ಗೆ ತೆಗಿಸ್ತಾಳೆ ಅಜಿತ್ ಜೊತೆ. ಅಜಿತ್ ಆಯ್ತು ದೇವಿ ನಿನಗ್ ಶರಣು ಅಂತ ಹೇಳಿ ನಾಲ್ಗೆ ತೆಗಿತೆ. ನಾಲ್ಗೆ ತೆಗಿತಿದ್ದಂಗೆ ಇವಳು ತ್ರಿಶೂಲದಲ್ಲಿ ಓಂಕಾರವನ್ನು ಬರಿತಾ ಇದ್ದಾಳೆ. ಅದೆಲ್ಲ ಕನ್ಸಲ್ ಕಂಡ್ಬಿಟ್ಟು ನಗ್ತಾ ಇದ್ದಾಳೆ. ಆ ನಗೋದನ್ನ ಕೇಳ್ಬಿಟ್ಟು ಅಜಿತ್ಗೆ ಆಶ್ಚರ್ಯ ಆಗ್ಬಿಟ್ಟು ಎದ್ದು ಬಿಟ್ಟು, ಅಯ್ ಮೆಂಟ್ಲು ಲೇ ಮೆಂಟ್ಲು, ಏನಾಗಿದೆ ನಿನ್ಗೆ ನಗ್ತಾ ಇದೆಯಲ್ಲ ಅಂದಾಗ ಭೂಮಿ, ಸಾಹೇಬ್ರೆ ನಾನು ಕನಸಿನಲ್ಲಿ ಕಾಳಿಕಾದೇವಿ ಆಗಿದ್ದೆ ಗೊತ್ತಾ, ನೀವು ನನಗೆ ಭಕ್ತನಾಗಿ ನಾಲಿಗೆ ಕೊಟ್ಟಿದ್ರೆ ನಾನು ಓಂಕಾರ ಬರಿತಾ ಇದ್ದೆ ತ್ರಿಶೂಲದಲ್ಲಿ ಅಂದಾಗ ಅದಕ್ಕೆ ಅಜಿತ್, ಹೌದಾ ಈಗ ಶುರು ಮಾಡೋಣವಾ, ಮಾಣಿಕ್ಯ ವೀಣ ಫಲ ಮೇಲೆ ನಿಂತು ಅಂತ ಹೇಳಿ ಶುರು ಮಾಡೋಣವಾ ಅಂತ ಅಂದಾಗ ಅದಕ್ಕೆ ಭೂಮಿಗಳು ಏನಿಲ್ಲ, ಹ್ಮ್ ಯಾಕಂಗಂತೀರಾ, ಕವಿರತ್ನ ಕಾಳಿದಾಸದಲ್ಲಿ ನಡೀತಲ್ಲ ಅದೇ ತರ ನಡೀತು, ಅದಕ್ಕೆ ಹೇಳ್ದೆ. ಅದಕ್ಕೆ ಅಜಿತ್, ಹೌದು ಬಿಡು ಹೌದು ಬಿಡು, ನಾನು ನಿನ್ನ ಭಕ್ತ, ನೀನು ದೇವಿ ಅಲ್ವಾ, ಹೌದೌದೌದು ಸರಿ. ಇಬ್ರು ಜಗಳದ ಮಧ್ಯೆ ಪಲ್ಲವಿ ಬರ್ತಪ್ಪ, ಯಾವಾಗ್ಲೂ ಜಗಳ ಮಾಡ್ತಾ ಇರ್ಬೇಡಿ, ಸಾಕ್ ಮಾಡಿ ಸಾಕು ಅಂತ ಹೇಳಿ ಸುಮ್ನಾಗಿಸ್ತಾಳೆ. ಇನ್ನವತ್ತು ಭೀಮ್ನ ಅಮಾವಾಸ್ಯೆ. ಭೀಮ್ನ ಅಮಾವಾಸ್ಯೆ ದಿನ ಗೊತ್ತೇ ಇದೆ ಎಲ್ಲಾ ಹೆಣ್ಣು ಮಕ್ಕಳಿಗೂ ಕೂಡ, ಮದುವೆ ಆದಂತಹ ಹೆಣ್ಣು ಮಕ್ಕಳಿಗೆ, ಮದುವೆ ಆಗದೆ ಇರೋರ್ಗೂ ಕೂಡ ಪವಿತ್ರವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಮದುವೆ ಆಗಿರ್ತಕ್ಕಂಥ ಹೆಣ್ಮಕ್ಳಿಗೆ ಯಾಕೆ ಪವಿತ್ರ ಈ ಭೀಮ್ನ ಅಮಾವಾಸ್ಯೆ ಅಂತ ಅಂದ್ರೆ, ಆ ಕನ್ಯಾಮಣಿಗಳು ಭೀಮನಂತಹ ಗಂಡ ನನಗೆ ಸಿಗ್ಲಿ ಅಂತ ಹೇಳಿ ಬೇಡ್ಕೊಂಡು ಆ ಭೀಮೇಶ್ವರ ವ್ರತವನ್ನ ಮಾಡುವಂಥದ್ದು ಪದ್ಧತಿ, ಅದು ಸಂಪ್ರದಾಯ. ಆ ಹಾಗಾಗಿ ಅಂತ ಒಳ್ಳೆ ಸದ್ಗುಣ ಸಂಪನ್ನನಾಗಿರ್ತಕ್ಕಂತಹ ಅಷ್ಟೇ ಶಕ್ತಿಶಾಲಿಯಾದಂತಹ ಪತಿ ನನಗೆ ಸಿಗ್ಲಿ ಅಂತ ಹೇಳಿ ಬೇಡ್ಕೊಂಡು ಮಾಡಿದ್ರೆ ಕನ್ಯಾಮಣಿಗಳು ಇಲ್ಲಿ ಮದುವೆಯಾದಂತಹ ಮುತ್ತೈದೆ ನನ್ನ ಗಂಡ ಸದಾ ಆಯು ಆಯುರ ಆರೋಗ್ಯ ಆಯಸ್ಸನ್ನ ಶ್ರೇಯಸ್ಸನ್ನ ಪಡ್ಕೊಂಡು ಚೆನ್ನಾಗಿರ್ಲಿ, ಆ ಅವನ ಜೊತೆನಲ್ಲಿ ನಾನು ಮುತ್ತೈದೆಯಾಗಿ ಬಾಳುವಂತಾಗ್ಲಿ ಎನ್ನುವಂತ ಕೋರಿಕೆಯನ್ನ ಮುತ್ತೈದೆಯಾಗಿರ್ತಕ್ಕಂಥವಳು ಬೇಡ್ಕೊಂಡು ಮಾಡುವಂತಹ ವ್ರತ. ಸರಿ, ಭೀಮೇಶ್ವರ ವ್ರತಕ್ಕೆ ಎಲ್ಲ ಬಿ ರೆಡಿ ಆಯ್ತಾರೆ, ಸಿದ್ಧ ಆಗ್ತಾರೆ. ಎಲ್ಲ ಸಿದ್ಧ ಆಗ್ಬಿಟ್ಟು ಸಂಗೀತ ಆ ಪೂಜೆ ಸಾಮಾನೆಲ್ಲ ತಗೊಂಡ್ ಬಂದು, ಎಲ್ರಿ ಇವತ್ತು ನಾನು ಭೀಮನ ಅಮಾವಾಸ್ಯೆ ಅಲ್ವಾ, ಹಾಗಾಗಿ ವ್ರತ ಮಾಡ್ತಾ ಇದೀನಿ, ಪಾದ ಪೂಜೆ ಮಾಡ್ತೀನಿ ಅಂತ ಹೇಳಿ ಬರ್ತಾರೆ. ಪಾದ ಪೂಜೆ ಮಾಡಕ್ ಬಂದಾಗ ಅದಕ್ಕೆ ರಾಮಣ್ಣ ಗೇಲಿ ಮಾಡ್ತಾರೆ. ಅಲ್ಲ ಸಂಗೀತ, ಆಗ್ಲೇ ಒಂದ್ ವರ್ಷ ಕಳೆದೋಗ್ಬಿಡ್ತೆ, ಈಗ ತಾನೇ ಮಾಡ್ದಂಗಿದೆ ನೀನು ಭೀಮನ ಅಮಾವಾಸ್ಯೆನ, ಈಗ ತಾನೇ ಪಾದ ಪೂಜೆ ಮಾಡ್ದಂಗಿದೆ, ಮತ್ತೆ ಬಂದ್ಬಿಡ್ತಾ ಆಗ್ಲೇ. ಅದಕ್ಕೆ ಸಂಗೀತ, ಸಾಕು ಸಾಕು ನಿಮ್ಮ ಗೇಲಿ, ಎಲ್ಲಿ ತೆಗಿರಿ ಪಾದ ಕುಡಿ ಅಂತ ಹೇಳಿ ಪಾದನ ತಟ್ಟೆ ಒಳಗಿಟ್ಟು ಭಕ್ತಿಯಿಂದ ಕಾಲ್ ತೊಳೆದು ಪೂಜೆ ಮಾಡಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಭೂಮಿಗೆ ನಗು, ಭೂಮಿಗೆ ಮತ್ತೆ ಪಲ್ಲವಿಗೆ. ಏಕೆಂದ್ರೆ ಹಿಂದಿನ ರಾತ್ರಿ ಅವಳು ದೇವಿ ವೇಷ ಧರಿಸಿ ಪದ್ಮವನ್ನ ಎದುರಿಸಿರ್ತಾಳಲ್ಲ, ಇವಳು ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ. ಆ ತುಳಸಿ ಪೂಜೆ ಮಾಡ್ಬೇಕಾದ್ರೆ ಜೊತೆಗೆ ಇಲ್ಲಿ ಅವರು ಹೆಣ್ಮಕ್ಳುಗಳು ಕೂಡ ಕೇಳ್ತಾರೆ, ಆ ಆಶ್ಚರ್ಯವಾಗಿ ಯಾಕೆ ನಗ್ತಿದೀಯಾ ಅಂತ ಹೇಳಿ ಪಲ್ಲವಿನ. ಯಾಕೆಂದ್ರೆ ನಗು ಬರ್ತದೆ, ಅದು ಜ್ಞಾಪ್ಸ್ಕೊಂಡು ಜ್ಞಾಪ್ಸ್ಕೊಂಡು ಪದ್ಮಮ್ಮ ಆ ಕಡೆಯಿಂದ ಹೋಗ್ತಾಳೆ. ಹಾಗೇನೆ ತುಳಸಿ ಪೂಜೆ ಮಾಡ್ತಾ ಇರ್ತಾಳೆ ಭೂಮಿ. ಮಾಡ್ಬೇಕಾದ್ರೆ ಈಕೆ ಮೈ ಇದು ಸೆರಗೊಚ್ಕೊಂಡ್ ಬರ್ತಾಳೆ, ತಲೆ ಮೇಲೆ ಸೆರಗೊಚ್ಕೊಂಡ್ ಬಂದವಳು ಭೂಮಿ ನೋಡಿದ ತಕ್ಷಣ ಅಷ್ಟು ಭಯ ಪಡ್ತಾಳೆ. ಭಯ ಪಟ್ಕೊಂಡು ಹಂಗೆ ನಿಂತ್ಬಿಡ್ತಾಳೆ. ಹಂಗೆ ಸ್ತಂಭೀಭೂತ ಅಂತಾರಲ್ಲ, ಹಾಗೆ ಸ್ತಂಭೀಭೂತಳಾಗಿ ಶಿಲೆ ನಿಂತಂಗ್ ನಿಂತ್ಕೊಬಿಡ್ತಾಳೆ. ನಿಂತ್ಕೊಂಡು, ಅಮ್ಮ ಇದೇನಿದು, ಅಲ್ಲ ನಾನ್ ನೋಡ್ತಾ ಇರೋದು ಈ ಹುಡುಗಿ ಮೇಲೆ ಯಾಕೆ ಬಂತು ದೇವ್ರು ಅಂತ. ಹ್ಮ್ ಈ ಹುಡುಗಿನೇನು ಚುಚ್ಚು ಹಂಗ ಅನ್ಕೋಬಾರ್ದಪ್ಪ, ದೇವ್ರು ಯಾವ್ಯಾವ್ದು ರೂಪದಳೋ ಬತ್ತಳೋ ಏನೋ ಆ ದೇವಿ ಯಾಕ್ ಬೇಕು, ಆ ದೇವ್ರ ಸಹವಾಸದಲ್ಲಿ ನಾವು ತಮಾಷೆ ಮಾಡ್ಬಾರ್ದು, ಅಯ್ಯೋ ಬೇಡ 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 ಬೇಡಪ್ಪ, ನಾನು ಇಲ್ಲಿಂದ ಮೊದ್ಲು ಓಡೋಗ್ಬಿಡ್ಬೇಕು ಅಂತ ಹೇಳಿ ಓಡೋಯ್ತಾಳೆ. ಭೂಮಿಗೆ ನಗು ಆದ್ರೂ ಕೂಡ ತುಳಸಿ ಕಟ್ಟೆನ ಪ್ರದಕ್ಷಿಣೆ ಮಾಡ್ಕೊಂಡು ಹಂಗೆ ನಿಂತಿರ್ತಾಳೆ ನೋಡ್ಕೊಂಡು. ಅದನ್ನಿಬ್ರು ನೋಡಿ ಪಲ್ಲವಿ ಇವಳಿಬ್ರು ಕೂಡ ಅದೇ ಸಮಯಕ್ಕೆ ಇದು ಈ ಭೀಮ್ ಅಮಾವಾಸ್ಯೆ ದಿನ ವ್ರತಕ್ಕೆ ಪೂಜೆ ಮಾಡ್ತಾ ಇರ್ತಾರಲ್ಲ ಸಂಗೀತ ಭೂಮಿ ಎಲ್ಲ, ಅಲ್ಲೇ ಬರ್ತಾಳ ಅವಳು ಕೂಡ. ಬರ್ತಿದ್ದಾಗೆ ನಗು ಅವ್ರಿಗೆ ತಡಿಯಕ್ಕಾಗ್ತಾ ಇಲ್ಲ. ಏನಂದ್ರೆ ಅಷ್ಟ್ರಲ್ಲಿ ಇವಳೆ ಪದ್ಮಮ್ಮ ಇದ್ದವಳು, ಅಲ್ಲ ನನ್ ಗಂಡ ನಮ್ಮ ಮೂದೇವಿ ಇದಾನಲ್ಲ, ಕೆಲ್ಸಕ್ ಬಾರ್ದನು, ಅವನು ಮೂರೊತ್ತು ಬಿದ್ದಿರ್ತಾನೆ ಮನೆಯೊಳಗೆ ಕೆಲ್ಸವಿಲ್ದಿದ್ದಾಗ, ಈಗ ಎಲ್ಲಿ ಹಲ್ಕೊಂಡು ಹೋಗಿದಾನೋ, ಆ ಬರ್ಲಿ ಬಚ್ಚರ ಮನೆಗೆ ಹಾಕಿ ಹಂಗೆ ಗಸ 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 ಅಂತ ತಿಕ್ಕ ಬಿಡ್ತೀನಿ ಅವನ್ನ ಅಂತ ಹೇಳಿ ಜೋರ್ ಮಾಡ್ತಾಳೆ. ಜೋರ್ ಮಾಡಿದಾಗ ಪೂರ್ಣಿಮನ್ ಮಕ್ಕಳೆಲ್ಲ ಅವಳ ಕಡೆಗ್ ನೋಡಿ ಸುಮ್ಮನಿರುವತ್ತೆ ಸಾಕು ಅಂತ ಅಂದಾಗನೆ ಇವಳು ಯಾಕೆ ಸುಮ್ಮನಿರ್ಬೇಕು, ಸುಮ್ಮನಿರೆ ಅಂತ ಹೇಳಂತಾಳೆ. ಇದ್ರ ಮಧ್ಯೆ ಆ ಇಂದ್ರಜಿತ್ತು ಮತ್ತೆ ಇಂದ್ರಜಿತ್ತಿನ ಮಗನಿಗೆ ದೇವಯಾನಿ ಪ್ಲಾನ್ ಹಾಕೊಟ್ಟಿರ್ತಾಳೆ. ಅವಳದೇ ಎಲ್ಲ ಖತರ್ನಾಕ್ ಪ್ಲಾನು. ನೋಡಿ ಇಲ್ಲಿ ಆತ್ಮಹತ್ಯೆ ಸತ್ತೋಗ್ಬೇಕು ನೀವಿಬ್ರು ಕೂಡ ಅಂದಾಗ ಇಲ್ಲಿ ಆ ಇಂದ್ರಾಣಿ ಹೇಳ್ತಾಳೆ, ಯಾಕೆ ದೇವಯಾನಿ ಹೀಗೆಲ್ಲ ಮಾತಾಡ್ತೀಯಲ್ಲ, ಏನ್ ಜ್ಞಾನ ನೆಟ್ಟಿಗಿದೀಯಾ ಅಂತ ಅಂತ. ಅದಕ್ಕೆ ದೇವಯಾನಿ ಆಗಲ್ಲ, ನೀವಿಬ್ರು ಈ ತರನಾದಂತ ಡ್ರಾಮಾ ಮಾಡಿದ್ರೇನೆ ಅಲ್ಲಿ ನೀವು ಪಲ್ಲವಿನ ಕರ್ಕೊಬರಕ್ ಸಾಧ್ಯ ಅಂತ ಅಂದಾಗ ಆ ಇಂದ್ರಾಣಿ ಮಗ ನಾನು ಈಗ್ಲೇ ಸಾಯಕ್ ಸಿದ್ಧ ಅಂತ ಹೇಳ್ತಾರೆ. ಅದಕ್ಕೆ ದೇವಯಾನಿ ಬೇಡ ಬೇಡ, ಅಷ್ಟು ದುಡುಕು ಬೇಡ, ಇಬ್ರು ಕೂಡ ನಿಧಾನವಾಗಿ ಡ್ರಾಮಾನ ಮಾಡಿ ಅಂತ ಹೇಳ್ಕೊಟ್ಟಿರ್ತಾಳೆ. ಆ ಡ್ರಾಮಾ ಮಾಡಿ ಅಂತ ಹೇಳ್ಕೊಟ್ಟ ಆ ಪ್ಲಾನ್ ಹೇಳ್ಕೊಟ್ಟಂಗೆ ಇವ್ರಿಬ್ರು ಎಕ್ಸಿಕ್ಯೂಟ್ ಮಾಡಕ್ಕೋಸ್ಕರ ಮನೆಗ್ ಬರ್ತಾರೆ. ಮನೆಗೆ ಬಂದು ಹೈ ಡ್ರಾಮಾನ ಶುರು ಮಾಡ್ತಾರೆ. ಆದ್ರೆ ಆ ಹೈ ಡ್ರಾಮಾದಲ್ಲಿ ಪಲ್ಲವಿ ಮುಂದೆ ಸಾಗೋದಿಲ್ಲ. ಅಷ್ಟಕ್ಕೆ ಆ ಸುಮ್ಮನಾಗಿ ಓಡೊಟ್ಟೋಯ್ತಾರೆ ಇಬ್ರು ಕೂಡ. ಯಾವಾಗ ಅವ್ರ ಮೇಲೆ ಬೆಂಕಿ ಹಚ್ಚಕ್ ಹೋಗ್ತಾಳೋ ಆಗ. ಈ ಕಡೆ ಭೀಮ್ನ ಅಮಾವಾಸ್ಯೆ ವ್ರತ ಆ ಬಹಳ ಖುಷಿ ಖುಷಿಯಾಗಿ ಮಾಡ್ತಾ ಇರ್ತಾರೆ. ಸಂಗೀತ ಪಾತ್ ಪೂಜೆ ಮಾಡ್ತಾ ಮಾಡ್ತಾ ಹೇಳ್ತಾಳೆ, ರೀ ಹೋದ್ ವರ್ಷ ನೀವೊಂದ ಸೀರೆ ಅಂಗಡಿ ಕರ್ಕೊಂಡು ಹೋಗಿದ್ರಿ, ಅಲ್ಲೊಂದ್ ಸೀರೆ ನೋಡಿದ್ದೆ ಆಯ್ತಾ, ಆ ಸೀರೆನ ಬೇಡ ಅಂತ ಬಂದಿದ್ದೆ ನಾನು. ಈ ಸಾರಿ ನೀವು ಅದೇ ಅಂಗಡಿಗೆ ಕರ್ಕೊಂಡೋಗಿ ನನ್ಗಂತ ಸೀರೆನೆ ಕೊಡಿಸ್ಬೇಕು, ಗೊತ್ತಾಯ್ತೇನು ಅಂತ ಅಂದಾಗ ರಾಮಣ್ಣ, ಅಲ್ಲ ಸಂಗೀತ ಅದೇ ಸೀರೆ ಎಲ್ಲಿರ್ತದೆ ಅಂತ. ಅದಕ್ಕೆ ಸಂಗೀತ ಹೇಳ್ತಾರೆ, ನೀವು ಅವೆಲ್ಲ ತಮಾಷೆ ಮಾಡ್ಬೇಡಿ ನನಗೆ, ನೀವು ಕೊಡ್ಸ್ಬೇಕು ಅಂದ್ರೆ ಕೊಡ್ಸ್ಬೇಕು ಅಷ್ಟೇ, ಸರಿನಾ? ಆಯ್ತು ಬಿಡಮ್ಮ, ಆಯ್ತು ಕೊಡ್ಸೋಣ, ಅದಕ್ಕೇನಂತೆ ಅಂತ ಹೇಳಂತಾರೆ ರಾಮಣ್ಣ. ಪಾತ್ ಪೂಜೆ ಮಾಡಿ ಆಶೀರ್ವಾದ ಪಡ್ಕೊತಾರೆ. ಅಷ್ಟೊತ್ತಿಗೆ ಭೂಮಿ ನಿಂತಿರ್ತಾಳೆ ಹಿಡ್ಕೊಂಡು ಪೂಜಾ ಸಾಮಗ್ರಿನೆಲ್ಲ ಹಿಡ್ಕೊಂಡು ನಿಂತ್ಕೊಂಡು ಭೂಮಿ, ದೊಡ್ಡ ಸಾಹೇಬ್ರೆ ನಿಮಗ್ ಪೂಜೆ ಮಾಡ್ಬೇಕಾ ಪಾತ್ ಪೂಜೆನಾ ಅಂತ ಅಂದಾಗ ಅದಕ್ಕೆ ಅಜಿತ್, ಹ್ಞೂ ಮತ್ತೆ ಮಾಡ್ಬೇಕು, ನನ್ನಂತ ದೇವ್ರಂತ ಗಂಡ ಸಿಕ್ಕಿರ್ಬೇಕಾದ್ರೆ ನಿನಗ್ ಪೂಜೆ ಮಾಡೋ ಸೌಭಾಗ್ಯ ಕೊಟ್ಟಿದ್ದೀನಿ, ಅದೃಷ್ಟ ಅಲ್ವಾ ನಿಂದು, ಮಾಡ್ಬೇಕು ಮಾಡು ಅಂತ ಅಂದಾಗ ಭೂಮಿ, ಹೋ ಹೋ ಇದಕ್ಕೇನ್ ಕಡಿಮೆ ಇಲ್ಲ, ಕಾಯ್ತಾ ಇರ್ತೀರಲ್ವಾ ಇಂಥದ್ದೆಲ್ಲ ಸೇವೆ ಮಾಡಿಸ್ಕೊಳಕ್ಕೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಮಾಡ್ತೀಯೋ ಇಲ್ವೋ ಇವಾಗ ನಾನು? ಅದಕ್ಕೆ ಭೂಮಿ ಕೇಳ್ತಾಳೆ, ಏನಂತ ವರ ಕೊಡ್ತೀರಾ ನನ್ಗೆ ನಿಮ್ ಪಾದ ಪೂಜೆ ಮಾಡಿದ್ಮೇಲೆ? ಅದಕ್ಕೆ ಅಜಿತ್ ಹೇಳ್ತಾನೆ, ನಾನಾ ಅಬ್ಬಾ ಈ ಜನ್ಮಕ್ಕೆ ಸಾಕಪ್ಪ ಇವಳು ಕಾಟ ಅಂತ ನಾನು ವರ ಕೊಡ್ತೀನಿ. ಅದಕ್ಕೆ ಸಂಗೀತ ಇದು ಗದತ, ಏ ಅಜಿತ್ ಎಂತದ್ದು ಇನ್ನೇನು ಭೀಮ ಅಮಾವಾಸ್ಯೆ ಇವತ್ತು ಭೀಮೇಶ್ವರ ವ್ರತದ ದಿನ ಅಂತದೆಲ್ಲ ಮಾತಾಡ್ತಾರೇನೋ, ಹಂಗೆಲ್ಲ ಮಾತಾಡ್ಬೋದು, ಬಿಡ್ತನು ಬಿಡ್ತನು ಮೊದ್ಲು ಅಂತ ಬಿಡ್ತು ಅನ್ನೋವರೆಗೂ ಬಿಡುದಿಲ್ಲ ಅಜಿತನ. ಅಜಿತ್ ಬಿಡ್ತು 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 ಅಮ್ಮ ಬಿಡಮ್ಮ ಆಯ್ತು ನಂಗೆ ಅನ್ನೋಲ್ಲ ಅಂತ ಹೇಳಂತಾರೆ. ಸರಿ, ಭೂಮಿ ಪಾದ ಪೂಜೆ ಮಾಡಿ ಪಾದ ಎಲ್ಲ ತೊಳೆದು ಪೂಜೆ ಮಾಡ್ತಾಳೆ. ಪೂಜೆ ಮಾಡಿ ಭಕ್ತಿಯಿಂದ ನಮಸ್ಕರಿಸ್ತಾಳೆ ಗಂಡನಿಗೆ, ಆಶೀರ್ವಾದ ಮಾಡ್ತಾರೆ ಅಜಿತ್. ಈ ಕಡೆ ಪೂರ್ಣಿಮಾ ಪಾಪ ಆಕೆ ಬೇಸರದಿಂದ ಬಂದಿರೋದಿಲ್ಲ, ಅಲ್ಲಿ ಭಾಗವಹಿಸಿರೋದಿಲ್ಲ, ಇನ್ನೆಲ್ರೂ ಕೂಡ ಇರ್ತಾರೆ. ಈ ಕಡೆ ಪಲ್ಲವಿ ಮದ್ವೆ ಆಗೋ ಹುಡುಗಿ ಜೊತೆ ನಿಂತ್ಕೊಂಡು, ನೋಡು ನೀನು ಮುಂದಿನ ವರ್ಷ ಇದೇ ತರ ನಿನ್ ಗಂಡನಿಗೆ ಭೀಮನ ಅಮಾವಾಸ್ಯೆ ದಿನ ಪೂಜೆ ಮಾಡ್ಬೇಕಾಗತ್ತೆ, ಅದಕ್ಕೆ ಇವತ್ತು ಈ ಸಂಪ್ರದಾಯನೆಲ್ಲ ನೀಟಾಗಿ ನೋಡ್ಕೊ, ಗೊತ್ತಾಯ್ತಲ್ಲ ಹೇಳಿದ್ದು ಅಂತ ಅಂದಾಗ, ಆಯ್ತು ಖಂಡಿತ ನಾನ್ ಮಾಡ್ತೀನಿ, ಅದೇ ತರ ನಾನೆಲ್ಲಾನು ನೋಡ್ಕೊಂಡೆ ಬಿಡಿ ಅಂತ ಹೇಳಿ ಹೇಳ್ತಾಳೆ. ಪಾಪ ಖುಷಿ ಖುಷಿಯಾಗಿರ್ತಾರ, ಖುಷಿ ಖುಷಿಯಾಗಿದ್ದ ಇದ್ದಕ್ಕಿದ್ದಾಗೆ ಇನ್ನೆಲ್ಲಾ ಸಿದ್ಧತೆಗಳ ಹಾಗೇನೆ ಸಾಕ್ತಾ ಇರ್ತದೆ. ಸಾಕ್ತಾ ಇರ್ಬೇಕಾದ್ರೆ ಅಂತೂ ದಿಢೀರ್ ಅಂತ ವಕ್ರಿಸ್ತಾರೆ, ಇಂದ್ರಾಣಿ ಇಂದ್ರಾಣಿ ಮಗನ್ಗೆ ಕಾದಿತ್ತು ಗ್ರಾಚಾರ ಅಂತ ಅನ್ಸುತ್ತೆ. ಹಾಗಾಗಿ ಈ ಒಂದು ಮುಂದಿನ ಸಂಚಿಕೆನಲ್ಲಿ ಅವ್ರಿಗೆ ಚೆನ್ನಾಗ್ ಚಳಿ ಗಾಳಿ ಎಲ್ಲ ಬಿಡಿಸ್ಬಿಟ್ಟು ಓಡಿಸ್ತಾಳೆ ಹಂಗೆಯ, ಒಳ್ಳೆ ಮಾರಿ ಹಬ್ಬ ಮಾಡ್ತಾಳೆ ಪಲ್ಲವಿ. ಈ ಇವತ್ತಿನ ಸಂದರ್ಭದಲ್ಲಿ ಹ್ಮ್ ಏನು ಅಂತ ಸನ್ನಿವೇಶಕ್ಕಿಂತನೂ ಕೂಡ ಅತ್ತೆ ಮಾವನ್ ನೋಡಲ್ಲ ಅನ್ನುವಂತ ಅಪವಾದನೆ ಜಾಸ್ತಿ ಇದೆ. ಆದ್ರೆ ಸರಿ ಗೊತ್ತಿಲ್ಲ, ಆ ಆದ್ರೂ ಕೂಡ ಎಷ್ಟೋ ಮನೆಗಳಲ್ಲಿ ಈ ತರ ಕಿರುಕುಳ ಕೊಡ್ತಾನೆ ಇರ್ತಾರೆ ಹೆಣ್ಮಕ್ಳುಗಳಿಗೆ ಅಲ್ವಾ. ಅದ್ರಲ್ಲೂ ಶ್ರೀಮಂತರ ಮನೆಗಳಲ್ಲಂತೂ ಏನಾದ್ರೂ ಬಡವ್ರ ಹೆಣ್ಣು ಮಕ್ಳು ಸೊಸೆಯಾಗಿ ಮಾಡ್ಕೊಬಿಟ್ರಂತೂ ಆಕೆಗೆ ನೋಡುವಂತ ರೀತಿನೇ ಬೇರೆ, ಕಾಣುವಂತ ರೀತಿನೇ ಬೇರೆ, ಹೌದಲ್ವಾ. ಅದೆಲ್ಲವನ್ನೂ ಕೂಡ ಪಲ್ಲವಿಯ ಪಾತ್ರದ ಮುಖೇನ, ಇಂದ್ರಾಣಿ ಇಂದ್ರಾಣಿಯ ಮಗನ ಮುಖೇನ, ಅದ್ರಲ್ಲೂ ಇಂದ್ರಾಣಿನ ಮಗ ಹುಟ್ಟು ಸ್ಯಾಡಿಸ್ಟ್ ಅಂದ್ರೆ ಸ್ಯಾಡಿಸ್ಟ್, ಅಪ್ಪ ಯಾವ ಜನ್ಮಕ್ಕೂ ಅಂತ ಗಂಡ ಬೇಡ ಅಂತ ಅನ್ಬೇಕು ಹೆಣ್ಮಕ್ಳು, ಅಂತ ಸ್ಯಾಡಿಸ್ಟ್ ಅವನು. ಸರಿಯಾಗಿ ಬುದ್ಧಿ ಪಾಠ ಕಲಿಸುವಂತಹ ಸನ್ನಿವೇಶ, ಆ ಸನ್ನಿವೇಶ ಎಲ್ಲ ಬಹಳ ಸುಂದರವಾಗಿ ಮೂಡ್ ಬಂದಿದೆ. ಇಲ್ಲಿ ಭೂಮಿ ಎಲ್ರಿಗೂ ಕೂಡ ಟೀ ಕೊಡ್ತಾ ಇರ್ತಾಳೆ. ಆ ಟೀ ಕೊಡ್ಬೇಕಾದ್ರೆ ಇಲ್ಲಿ ಮನಸ್ವಿನಿ ಅಂದ್ರೆ ಕಳ್ಳ ಮನಸ್ವಿನಿ ಅಶ್ವಿನಿ, ಅಶ್ವಿನಿ ಅವಳ ಮಕ್ಕಳು, ಈ ಕಡೆ ಸಂಗೀತ, ರಾಮಣ್ಣ ಎಲ್ಲ ಕೂತಿರ್ತಾರೆ. ಆ ಭೂಮಿ ಬದಲಿಗೆ ಪಲ್ಲವಿ ಟೀ ಎತ್ಕೊ ಬರ್ತಾರೆ. ಟೀ ತಗೊಬಂದು ಎಲ್ರಿಗೂ ಕೂಡ ಟೀ ಕೊಡ್ತಾ ಇರ್ತಾರೆ. ಟೀ ಕೊಡ್ತಾ ಇರ್ಬೇಕಾದ್ರೆ ಸಂಗೀತ ಅವ್ನು ಕೇಳ್ತಾರೆ, ಹೇಗಿತ್ತಮ್ಮ ನಿನ್ನ ಆ ಒಂದು ಕಾಲೇಜು ದಿನಗಳೆಲ್ಲ ಅಂತ ಹೇಳಿ ಕೇಳಿದಾಗ, ಬಹಳ ಚೆನ್ನಾಗಿತ್ತಮ್ಮ, ನನ್ ಜೊತೆ ಫ್ರೆಂಡ್ಸ್ ಹಾಗೆ ಹೀಗೆ ಅಂತ ಅವಳು ಹೇಳಕ್ ಹೋದ್ರೆ ಹೇಳ್ತಿದ್ದ ಹಾಗೇನೆ ಆ ಪೂರ್ಣಿಮನ ಮಗಳು, ಎರಡನೇ ಮಗಳು ಅವಳಿಗೆ, ಮೂರನೇ ಮಗಳು ಅವಳಿಗೆ ಶಿಷ್ಯೆ, ಸ್ಟೂಡೆಂಟು, ಬಹಳ ಹಿಂಸೆ ಕೊಡ್ತಾ ಇರ್ತಾಳೆ. ಅವಳಿದ್ದವಳು ಇಲ್ಲಿ ನಿನ್ನ ಪುರಾಣ ಇಲ್ಲಿ ಯಾರು ಕೇಳಕ್ ಬಂದಿಲ್ಲ ಮೊದಲು, ಆ ಸಾಕಾಗಿದೆ ನಮ್ಗೆ, ಅವ್ನ್ ನಿನ್ ಜೊತೆ ಇದಾನಲ್ಲ ಅವ್ನ್ ಯಾವ ನಾವು ಶಿವಣ್ಣನು, ಅವನ ನಿನ್ನ ಕಾಟ ತಪ್ಪಿದ್ರು ಸಾಕಾಗಿದೆ ನಮ್ಗೆ, ಏನಕ್ಕಾದ್ರೂ ಬಂದು ಅವನು ನನ್ನ ತಂದೆಗೆ ನಮ್ಮ ಅಪ್ಪನಿಗೆ ಮಾಡಿದಂತಹ ಅನ್ಯಾಯ, ಈ ಮನೆಗೆ ಮಾಡಿದಂತಹ ದ್ರೋಹ ನಾವ್ ಯಾವತ್ತೂ ಕೂಡ ಮರೆಯಕ್ ಸಾಧ್ಯ ಇಲ್ಲ, ಎಷ್ಟೊತ್ತಿಗೆ ತೊಲಗ್ತಿರೋ ಅಂತ ಕಾಯ್ತಾ ಇದೀವಿ ಅಂತ ಹೇಳಿ ಆ ಸಿಟ್ಟು ಮಾಡ್ಕೊಂಡ್ ಅಂತಾಳೆ. ಪಾಪ ಬೇಸರ ಆಗುತ್ತೆ ಸಂಗೀತಗೂ ರಾಮಣ್ಣಗುವೆ. ಸುಮ್ಮನಿರಮ್ಮಾಗೆಲ್ಲ ಮಾತಾಡ್ಬಾರ್ದು ಅಂತ ಸುಮ್ನಾಗಿಸ್ತಾರೆ. ಈ ಪಲ್ಲವಿ ಪಾಪ ಏನು ಮಾತಾಡ್ದಂಗೆ ಹಾಗೆ ಹೋಗ್ಬಿಡ್ತಾಳೆ. ಅಶ್ವಿನಿ ಇದ್ದವಳು, ಅಲ್ಲ ಇಲ್ಲಿ ಶಾಪಿಂಗ್ ಎಲ್ಲ ಹೊರ್ಗಡೆ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ವ, ಎಲ್ಲ ಇಲ್ಲೇ ಮಾಡ್ತಾ ಇದಾರಲ್ಲ ಛಾಯಾ ಅಂತ ಅಂದಾಗ, ಆ ಹ್ಮ್ ಹೌದು, ಸಂಗೀತ ಆಂಟಿಗೂ ಇಷ್ಟ ಇಲ್ಲ, ನಮ್ಮ ಅಮ್ಮನಿಗೂ ಇಷ್ಟ ಇಲ್ಲ, ಎಲ್ಲ ಇಲ್ಲೇ ಶಾಪಿಂಗ್ ನಡೀತಾ ಇದೆ ಅಂತ ಹೇಳಿ ಮಾತಾಡ್ಕೊಳ್ತಾರೆ ಇಬ್ರು ಕೂಡ. ಇಲ್ಲಿ ಅಜಿತು ಮತ್ತೆ ರಾಮಣ್ಣ ಇಬ್ರು ಮಾತಾಡ್ತಾ ಇರ್ತಾರೆ. ಮಾತಾಡೋ ಅಷ್ಟೊತ್ತಿಗೆ ಸಂಗೀತ ಈ ಭೀಮೇಶ್ವರ ವ್ರತದ ಪೂಜೆ ಮಾಡೋಕೆ ಅಂತ ಹೇಳಿ ಭೂಮಿನ ಕರ್ಕೊಂಡು ಜೊತೆನಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನ ತಗೊಂಡು ಬರ್ತಾರೆ. ಅಶ್ವಿನಿ ಹುರ್ಕತಾ ಇರ್ತಾಳ ಹಂಗೆಯ, ಅಬ್ಬಾ ಎಲ್ಲೋದ್ರು ಇವರ ಪ್ರೀತಿ ಪ್ರೇಮ ಪ್ರಣಯಕ್ಕೆ ಆಶೀರ್ವಾದನೇ ಹೊರತು ಎಲ್ಲೂ ತಪ್ಪಲಿಲ್ವಲ್ಲ, ಆ ಮನೇಲೂ ಕೂಡ ತಪ್ತಿರ್ಲಿಲ್ಲ, ಇಲ್ಲೂ ಕೂಡ ಇದೇನೆ ಅಂತ ಹೇಳಿ ಏನ್ ಕೆಕ್ಕರಿಸ್ಕೊಂಡು ಏನ್ ಹೊಟ್ಟೆ ಹುರ್ಕೊಂಡು ನೋಡ್ತಾ ಇರ್ತಾಳೆ. ಆದ್ರೂ ಕೂಡ ಕೇರೆ ಮಾಡಲ್ಲ. ಅಜಿತ್ತು ಬಾ ಬೇಗ ಪೂಜೆ ಮಾಡು, ನನ್ನಂತ ದೇವ್ರಂತ ಗಂಡ ಸಿಕ್ಕಿರೋದೇ ನಿನ್ ಪುಣ್ಯ ಅಲ್ವಾ, ಬಾ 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 ಬೇಗ ಪೂಜೆ ಮಾಡು, ನನ್ನನ್ನ ಆಶೀರ್ವಾದ ಪಡ್ಕೋತಾರೆ. ಸಂಗೀತಗಂತೂ ಖುಷಿಯೋ ಖುಷಿ. ಭೂಮಿ ಹೌದೌದೌದು ಇದೇ ಕಾಯ್ತಿರ್ತೀರಲ್ವಾ ಈ ಈ ಸಂದರ್ಭಕ್ಕೋಸ್ಕರನೇಯ, ಅದು ಎಷ್ಟು ಪೂಜೆ ಮಾಡ್ಬೇಕು ನಿಮ್ಗೆ ಹೌದಲ್ವಾ ಅಂತ ಹೇಳಿ ಅಂತಾಳೆ. ಅಷ್ಟರಲ್ಲಿ ಇವಳು ಪದ್ಮಮ್ಮನು ಕೂಡ ಬಂದ್ ನಿಂತ್ಕೊಳ್ತಾಳೆ. ಬಂದ್ ನಿಂತ್ಕೊಂಡು ಭೂಮಿ ನೋಡಿದ್ರು ಸಾಕು ಅವಳಿಗೆ ಅದೇ ಸನ್ನಿವೇಶ ನೆನಪಾಗತ್ತೆ. ಆ ದೇವಿಯಾಗಿ ಬಂದಿದ್ದು, ಆ ಅವಾಗ ಅವಳು ಅಯ್ಯೋ ತಾಯಿ ನನ್ಗೇನೂ ಮಾಡ್ಬೇಡಮ್ಮ ತೊಂದ್ರೆನ, ಅಲ್ಲಿ ಭೂಮಿ ಹೇಳ್ದಂಥದ್ದು ದೇವಿ ಪಾತ್ರದಲ್ಲಿ ನೋಡು, ಇನ್ನೆಂದಾದ್ರೂ ನೀನು ಮದ್ವೆಗೆ ಅಡ್ಡಿ ಮಾಡಿದ್ರೆ ನಿನ್ ಬಿಡೋದಿಲ್ಲ ನಿನ್ನ, ಗೊತ್ತಾಯ್ತಾ, ಮತ್ತೆ ಬರ್ತೀನಿ ಅಂತ ಹೇಳಿದ್ದು, ಅದೆಲ್ಲ ನೆನಪಾಗತ್ತೆ. ಆದ್ರೆ ಭೂಮಿಗೆ ಸಂಗೀತಗೆ ಇದು ಯಾವ್ದರ ಅರಿವೇ ಇಲ್ಲ. ಭೂಮಿಗೆ ಆ ಸಂಗೀತ ಅವ್ರಿಗೆ ಏನು ಗೊತ್ತು ಕೂಡ ಗೊತ್ತಿಲ್ಲ. ಭೂಮಿ ಅಚ್ಚುಕಟ್ಟಾಗಿ ಅಜಿತನ್ ಪಾದ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ಆ ಕುಂಕುಮ ಹೂವಿಟ್ಟು ಭಕ್ತಿಯಿಂದ ಪೂಜೆ ಮಾಡ್ತಾಳೆ ಗಂಧ ಕಡ್ಡಿ ಬೆಳಗ್ಗೆ. ಹಾಗೆ ನೋಡಿ ಅಶ್ವಿನಿ ಮುಖನ ಏನು ಉರುಸ್ತಾ ಕೂತಿರ್ತಾಳೆ, ದುಮು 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 ಅಂತಿರ್ತಾಳೆ ಅಜಿತನ್ ಪಾದ ಪೂಜೆ ಮಾಡ್ತಿದ್ರೆ. ಆ ಎಲ್ಲ ಇವಳೇ ಮಾಡ್ತಾಳೆ. ಹೌದು, ಸತಿಪತಿಗಳಾಗಿದ್ದಾರೆ, ಹಾಗಾಗಿ ಮಾಡ್ತಾ ಇದ್ದಾಳೆ.
ಇದ್ರ ಮಧ್ಯೆ ಹೈಡ್ರಾಮನು ಕೂಡ ನಡೆದೋಗ್ತದೆ. ಮುಂದಿನ ಸಂಚಿಕೆಯಲ್ಲಿ ಇಂದ್ರಾಣಿ ಇಂದ್ರಾಣಿ ಮಗನಿಗೆ ಆ ಪೆಟ್ರೋಲ್ ಸುರಿದು ತಾನೇ ಬೆಂಕಿ ಹಚ್ಚಲಿಕ್ಕೆ ಮುಂದಾದಂತ ಆ ಪಲ್ಲವಿಯ ನೋವು, ಅವಳ ಆ ಒಂದು ಸಂಕಟ ಎಷ್ಟರ ಮಟ್ಟಿಗಿತ್ತು. ಅತ್ತೆ ಮತ್ತೆ ಗಂಡ ಅನ್ನೋದು ಕೂಡ ಕಾಣದೇನೆ ಅವರನ್ನ ಕೊಲ್ಲಿಕ್ ಹೋಗ್ತಾಳೆ ಅಂತ ಅಂದ್ರೆ ಅವಳಿಂದ ಮಟ್ಟಿಗೆ ಹಿಂಸೆಯನ್ನ ಪಟ್ಟಿದ್ದಾಳೆ ಜೀವನದಲ್ಲಿ, ಹೌದಲ್ವಾ? ಯಾಕೆಂದ್ರೆ ಹಿಂದೆ ಅವಳನ್ನ ಕರ್ಕೊಬರಕ್ಕೋಸ್ಕರ ಮನೆಗ್ ಬರ್ತಾನೆ ಪಲ್ಲವಿನ. ಕರ್ಕೊಬರಕ್ ಬಂದಾಗ ಪಲ್ಲವಿ ಮನೆಯಲ್ಲಿರೋದಿಲ್ಲ, ಅಷ್ಟು ಪಿ ಜಿಗೆ ಸೇರಿರ್ತಾಳೆ. ಆ ಆ ಸಂದರ್ಭದಲ್ಲಿ ಬಂದ್ಬಿಟ್ಟು ಎಲ್ಲೋ ನಿನ್ ಮಗಳು ಅಂತೇಳಿ ಅವ್ರ ಅಪ್ಪನ್ನ ಎಲ್ಲ ಆ ಜುಟ್ಟಿಡ್ಕೊಂಡು ಆ ಅಲ್ಲಿ ಒಂದು ಟೇಬಲ್ ಇರ್ತದೆ, ಅದಕ್ಕೆಲ್ಲ ಗುದ್ದಿರ್ತಾನೆ, ಹೊಡೆದಿರ್ತಾನೆ ಅವ್ರನ್ನ. ಅವ್ರ ಅತ್ತೆನೆಲ್ಲ ಹೊಡೆಯಕ್ ಹೋಗಿರ್ತಾನೆ. ಮತ್ತೆ ನಾದ್ನಿ ಮೈದ ಯಾರ್ ಬಂದ್ರು ಕೂಡ, ಬಾಮೈದ ಯಾರ್ ಬಂದ್ರು ಕೂಡ ಬಿಡುದಿಲ್ಲ, ಅವ್ರಿಗೆಲ್ಲ ಹೊಡೆದು ಬಿಟ್ಟಿರ್ತಾನೆ ಪಾಪ. ಜೊತೆಗೆ ಚಾಕು ತಗೊಂಡು ಕೊಲ್ಲಕ್ ಹೋಗಿರ್ತಾನೆ. ತನ್ನ ಮಾವ ಹೆಣ್ಕೊಟ್ ಮಾವ ಅನ್ನೋದು ಕೂಡ ಕಾಣದೇನೆ ಕೊಲ್ಲಕ್ ಹೋಗಿರ್ತಾನೆ. ಬಟ್ ಪ ಪಲ್ಲವಿಗೆ ಇದು ಯಾವುದು ಕೂಡ ಅರಿವೇ ಇರುವುದಿಲ್ಲ. ಜೊತೆಗೆ ಪಲ್ಲವಿಗೂ ಶಿವಗೂ ಅನೈತಿಕ ಸಂಬಂಧ ಎಲ್ಲ ಕಲ್ಪಿಸಿ ಆದಿ ಬೀದಿಲೆಲ್ಲ ರಂಪ ರಾಮಾಯಣ ಮಾಡ್ತಿರ್ತಾನೆ. ಆ ಅಲ್ಲಿ ಪಿ ಜಿ ಸೆಂಟರ್ ಕೂಡ ಬಿಡೋಂಗ್ ಮಾಡ್ತಾನೆ. ಎಷ್ಟೆಲ್ಲ ಕಿರುಕುಳ ಕೊಟ್ಟಿರ್ತಾನೆ, ಎಲ್ಲೋದ್ರೂ ಬಿಡೋದಿಲ್ಲ. ಬೆನ್ನತ್ತಿದ್ ಬೇತಾಳ ಅಂತಾರಲ್ಲ ಆ ತರನಾಗಿ ಇತ್ತ ಅಚ್ಚುಕಟ್ಟಾಗಿ ಸಂಸಾರನೂ ಮಾಡೋದಿಲ್ಲ ಅವಳ ಜೊತೆ, ಇತ್ತ ನೆಮ್ಮದಿಯಾಗಿ ಇರೋಕ್ಕೂ ಬಿಡೋದಿಲ್ಲ, ಆ ತರ ಹಿಂಸೆ ಕೊಟ್ಟಿರ್ತಾನೆ. ಅದೆಲ್ಲ ಅವಳಿಗೆ ಜ್ಞಾಪಿಸ್ಕೋತಾ ಇರ್ತಾಳೆ. ಅಷ್ಟರಲ್ಲಿ ಈ ಜವಳಿ ತೆಗೆಯೋ ಸಮಾರಂಭದಲ್ಲಿ ಅವಳು ಪಾಪ ಈ ನೋವನ್ನೆಲ್ಲ ಮರಿಬೇಕು ಅಂತ ಪ್ರಯತ್ನ ಪಡ್ತಾಳೆ. ಅಷ್ಟರಲ್ಲಿ ಬಂದು ಒಕ್ಕರ್ಸ್ಕೊಳ್ತಾರೆ. ಆದ್ರೂ ಕೂಡ ನೋವು ಪಟ್ಕೊಂಡಂತ ಪಲ್ಲವಿನ ಪೂರ್ಣಿಮಾ ಸಮಾಧಾನ ಮಾಡ್ತಾರೆ. ಬಿಡಮ್ಮ, ಆ ಹಿಂದಿನ ಘಟನೆ ಕಹಿ ಘಟನೆ ಎಲ್ಲ ಮರ್ತು ಬಿಡು, ಈಗ ಸಂತೋಷವಾಗಿ ಮದ್ವೆ ಮಾಡು ಅಂತ ಹೇಳಿ ಮನಸ್ಸನ್ನ ಓಲೈಸ್ತಾರೆ. ಇಲ್ಲಿಗೆ ಈ ಒಂದು ಸುಂದರವಾದ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.